ಯಾರೋ ಒಬ್ಬ ಉದುರುತ್ತಾ ಇದ್ದ, ನಾವು ಅದನ್ನು ಕೇಳ್ತಾ ಇದ್ವಿ. ಯಾರೋ ಒಬ್ಬ ಒಂದು ಡೈಲಾಗ್ ಹೇಳಿದ್ದ, ದೈವಾರಾಧನೆ ಭೂತಾರಾಧನೆ ಇದು ವೈದಿಕ ಅಲ್ಲ ಅವೈದಿಕ ಅಂತ ಹೇಳ್ದ. ಅವನೇ ಒಂದು ಬರಿತಾ ಹೋದ, ಅಲ್ಲಿ ಅವರು ಹಾಗಾಯ್ತು ಹೀಗಾಯ್ತು ಒಂದು ಕತೆ ಒಂದಿಷ್ಟು. ಅದಕ್ಕೂ ಮತ್ತೆ ಈ ವೇದಕ್ಕೂ ಈ ಉಳಿದ ಇದಕ್ಕೂ ಸಂಬಂಧವೇ ಇಲ್ಲ. ನಮ್ಮಲ್ಲಿ ತಪ್ಪಾಗಿದ್ದಿದೆ. ಎಲ್ಲ ರಿಸರ್ಚ್ ಮಾಡ್ತಾರೆ ಡಾಕ್ಟ್ರೇಟು ಜಾತಿ ಜನಾಂಗದ ಬಗ್ಗೆ. ಎಷ್ಟು ಅವರಿಗೆ ಡಾಕ್ಟ್ರೇಟ್ ಕೊಟ್ಟಿರ್ತಾರೆ, ಆದ್ರೆ ಅವ್ನು ಬರೆದಿದ್ದು ನೋಡಿದ್ರೆ ಯಾರು ಕೂಡ ನಮ್ಮ ನಮ್ಮ ಒಳಗೆ ಸಾಮರಸ್ಯದ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ಭಾವನೆ ಬರಬೇಕಾದ್ರೆ ನಾವು ಆ ಮಿಸ್ಲೀಡಿಂಗ್ ಯಾವುದು ಆ ಕಥನಗಳು ಅಥವಾ ನಮ್ದು ಮಿಸ್ ಹೇಳಿದಂಥ ಯಾವುದು ತಪ್ಪು ಹೇಳಿಕೆಗಳನ್ನ ನಾವು ಸರಿ ಮಾಡಿ ಹೇಳಬೇಕು. ಎಲ್ಲಿ ಹೇಳಬೇಕು ಹೇಳಿದ್ರೆ ಇಂಥ ವೇದಿಕೆಯಲ್ಲಿ ಹೇಳಬೇಕು. ಕೆಲವರಿಗೆ ಈಗಲೂ ಅನಿಸ್ಬೋದು, ದೈವಾರಾಧನೆ ಭೂತಾರಾಧನೆ ಇದು ವೈದಿಕ ಆಗುವುದು ಹೇಗೆ? ಇದರಲ್ಲಿ ವೇದ ಎಲ್ಲಿದೆ? ಇದರಲ್ಲಿ ಉಪನಿಷತ್ತು ಎಲ್ಲಿದೆ? ಇದರಲ್ಲಿ ಭಗವದ್ಗೀತೆ ಎಲ್ಲಿದೆ? ಯಾಕಂದ್ರೆ ನಮ್ದು ಮೈಂಡ್ ಸೆಟ್ ಆಯಿತು. ಯಾಕಂತ ಹೇಳಿದ್ರೆ ಇದೆಲ್ಲ ಬೇರೆ ಕೆಳವರ್ಗದವರು ಅಂತೆ, ಅದಕ್ಕಿದಕ್ಕೂ ಸಂಬಂಧ ಇಲ್ಲ. ನಮ್ಮನ್ನ ಡಿವೈಡ್ ಮಾಡಿದ್ದೆ ಅಲ್ಲ ಬ್ರಿಟಿಷರು, ಈ ಜಾತಿ ತಂದಿದ್ದೇ ಅಲ್ಲಿಂದ. ನಮ್ಮಲ್ಲಿ ಹಿಂದೂ ಸನಾತನ ಧರ್ಮದಲ್ಲಿ ಜಾತಿ ಯಾವ್ದು ಕೇಳಿದ್ರೆ ಒಂದು ಮನುಷ್ಯ ಜಾತಿ, ನಾಯಿ, ಬೆಕ್ಕು, ಇದೆಲ್ಲ ಜಾತಿ ನಮ್ಮಲ್ಲಿ. ಆ ಜಾತಿ ಎಂಬ ಶಬ್ದ ತಂದಿದ್ದೆ ನಮ್ಮ ಬ್ರಿಟಿಷರು. ಈ ಕಾಸ್ಟ್ ಎಂಬ ಶಬ್ದ ಇಲ್ಲೇ ಇಲ್ಲ ಇದಕ್ಕೆ, ಈ ಜಾತಿಗೂ ಆ ಕಾಸ್ಟಿಗೂ ಸಂಬಂಧ ಇಲ್ಲ. ಅದೊಂದು ಫ್ರೆಂಚ್ ಭಾಷೆ. ಅದು ಕಾಸ್ಟ್ ಅಂದ್ರೆ ಅದು ಫ್ರೆಂಚ್ ಭಾಷೆ, ಅಂದ್ರೆ ಯೂಸ್ಲೆಸ್ ವುಡ್ ಅಂತೇಳಿ. ಹಾಗಾಗಿ ಅಲ್ಲಿಂದ ತಂದ್ರು, ನಾವೆಲ್ಲ ಯೂಸ್ಲೆಸ್ ವುಡ್ಡೆ ಆವಾಗ. ಹಾಗಾಗಿ ಈ ಕ್ಲಾಸ್ ಅಂತ ಮಾಡ್ಕೋದ್ರು, ಅದನ್ನ ಕಾಸ್ಟ್ ಆಯ್ತು. ಈ ಕಾಸ್ಟಿಗೂ ಆ ಜಾತಿಗೂ ಏನು ಸಂಬಂಧ.